ಹೆಣ್ಣಿಗೆ ದೇವರು ಕೊಟ್ಟ ವರ ಅಂದ್ರೆ ಅದು ಸೌಂದರ್ಯ. ಹೆಣ್ಣಿನ ಸೌಂದರ್ಯಕ್ಕೆ ದೇವಾನುದೇವತೆಗಳು ಹಾಗೂ ಋಷಿ ಮುನಿಗಳೇ ಸೋತು ಹೋದ ಉದಾಹರಣೆಗಳು ಇದ್ದಾವೆ. ಇನ್ನು ಹುಲು ಮಾನವರು ಬಿಡಿ, ಅವರ ಬಗ್ಗೆ ಹೇಳೋದೇ ಬೇಡ. ಇದೇನಪ್ಪ ಇವತ್ತು ಇದ್ದಕ್ಕಿದ್ದಂತೆ ಹೆಣ್ಣು ಸೌಂದರ್ಯ ಅಂತೆಲ್ಲ ಮಾತಾಡ್ತಾ ಇದ್ದಾರೆ ಅಂದ್ರ? ಹೌದು, ಇವತ್ತಿನ ಟಾಪಿಕ್ ಇರೋದೇ ಸ್ವರಲೋಕ ಸುಂದರಿಯಲ್ಲಿ ಒಬ್ಬಳಾದ ಊರ್ವಶಿ ಬಗ್ಗೆ. ಅದೇನು ಅಂದ್ರೆ, ಇಂದ್ರಲೋಕದ ಅಪ್ಸರೆಯಾದ ಊರ್ವಶಿ ಅತ್ಯಂತ ಸುಂದರಿ. ಇಂಥ ರತಿ ಊರ್ವಶಿ ಜನಿಸಿದ್ದು ಹೇಗೆ ಗೊತ್ತಾ? ಅಪ್ಸರೆ ಊರ್ವಶಿ ನೋಡುವುದಕ್ಕೆ ಎಷ್ಟು ಸುಂದರವಾಗಿದ್ದಳು ಅನ್ನೋದನ್ನ ನಾವಿವತ್ತು ನಿಮ್ಗೆ ಹೇಳ್ತೀವಿ. ಆದ್ರೆ ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ತುಳಸಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸರಿ, ವಿಚಾರಕ್ಕೆ ಬರೋಣ. ಊರ್ವಶಿ ಸೊಗಸಾದ ಹೆಸರು. ಈ ಸೊಗಸು ಅನ್ನೋ ಪದಕ್ಕಿಂತಲೂ ಸೊಗಸು ಈಕೆಯ ಸೌಂದರ್ಯ, ವೈಯಾರ, ಬೆಡಗು, ಬಿನ್ನಾಣ. ಈಕೆಯನ್ನ ಇಂದ್ರಲೋಕದ ಮಿನುಗುತಾರೆ ಅಂತಾನೆ ಹೇಳ್ತಾರೆ. ಅತ್ಯಂತ ರಸಿಕನಾದ ಇಂದ್ರ ತನ್ನ ಲೋಕದಲ್ಲಿ ರಂಬೆ, ಊರ್ವಶಿ, ಮೇನಕೆಯನ್ನ ಇರಿಸಿಕೊಂಡಿದ್ದ ಅಂತಾನೆ ಹೇಳಲಾಗತ್ತೆ. ಇವರಲ್ಲಿ ಅತ್ಯಂತ ಸೌಂದರ್ಯ ಕನಿಯೇ ಈ ಊರ್ವಶಿ. ಈಕೆ ಎಷ್ಟು ಸೌಂದರ್ಯಯುತಳಾಗಿದ್ದಳೆಂದರೆ ಆಕೆಯ ದೇಹ ಮೋಡಿ ಮಾಡುವಷ್ಟು ಸುಂದರವಾಗಿರುವಂಥದ್ದು ಮಾತ್ರವಲ್ಲ, ಆಕೆಯ ದೇಹದಿಂದ ಹೊರಹೊಮ್ಮುವ ಸುವಾಸನೆ ಕೂಡ ಎಂಥವರನ್ನಾದರೂ ಮೋಡಿ ಮಾಡುತ್ತಿತ್ತಂತೆ. ಎಂಥ ಊರ್ವಶಿಯ ಬಗ್ಗೆ ಹೇಳಬೇಕು ಅಂದ್ರೆ ಒಮ್ಮೆ ಏನಾಗುತ್ತೆ ಅಂದ್ರೆ, ವಿಷ್ಣುವಿನ ಅವತಾರವಾದ ನರ ಮತ್ತು ನಾರಾಯಣ ಇವರಿಬ್ಬರು ಶಿವನನ್ನ ಮೆಚ್ಚಿಸುವುದಕ್ಕಾಗಿ, ಆತನಿಂದ ವರವನ್ನ ಪಡೆದುಕೊಳ್ಳುವುದಕ್ಕಾಗಿ ಕಠಿಣ ತಪಸ್ಸನ್ನ ಮಾಡಲಿಕ್ಕೆ ಮುಂದಾಗುತ್ತಾರೆ. ನರ ನಾರಾಯಣರ ತಪಸ್ಸನ್ನ ನೋಡಿದ ಇಂದ್ರನಿಗೆ ಮನಸ್ಸಿನಲ್ಲಿ ಭಯ ಮೂಡಲು ಪ್ರಾರಂಭವಾಯಿತು. ನರ ಮತ್ತು ನಾರಾಯಣರು ತಪಸ್ಸನ್ನ ಮಾಡುವ ಮೂಲಕ ಶಿವನನ್ನ ಒಲಿಸಿಕೊಂಡು ಸ್ವರ್ಗ ಮತ್ತು ಇಂದ್ರಲೋಕವನ್ನ ಪಡೆದುಕೊಳ್ಳಬಹುದು ಎನ್ನುವ ಭಯ ಆತನನ್ನ ಕಾಡೋಕೆ ಶುರು ಮಾಡುತ್ತೆ. ಇದರಿಂದ ಇಂದ್ರ ಏನ್ ಮಾಡ್ತಾನೆ? ನರ ಮತ್ತು ನಾರಾಯಣರ ತಪಸ್ಸನ್ನ ಭಂಗಗೊಳಿಸ್ಲಿಕ್ಕೆ ಮುಂದಾಗುತ್ತಾನೆ. ಇದರಿಂದ ಆತ ತನ್ನ ಆಸ್ಥಾನದಲ್ಲಿದ್ದ ಎಲ್ಲ ಅಪ್ಸರೆಯರನ್ನ ನರ ಮತ್ತು ನಾರಾಯಣರು ತಪಸ್ಸು ಮಾಡುತ್ತಿರುವ ಸ್ಥಳಕ್ಕೆ ಕಳುಹಿಸಿ ತಪಸ್ಸನ್ನ ಭಂಗ ಮಾಡಲಿಕ್ಕೆ ಹೇಳುತ್ತಾನೆ. ಆದ್ರೆ ಆ ಕೆಲಸ ಅವರಿಂದ ಆಗಲ್ಲ. ಬಳಿಕ ಏನಾಗುತ್ತೆ ಅಂದ್ರೆ, ಇಂದ್ರ ದೇವನ ಈ ತಂತ್ರ ನರ ಮತ್ತು ನಾರಾಯಣರು ಸುಲಭವಾಗಿ ಅರ್ಥ ಮಾಡ್ಕೋತಾರೆ. ಆಗ ಅವರು ಇಂದ್ರ ದೇವನನ್ನ ಕುರಿತು, ಇಂದ್ರದೇವ, ನೀನು ನಮ್ಮ ತಪಸ್ಸನ್ನ ಭಂಗಗೊಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀಯಾ ಎಂಬುದು ನಮಗೆ ಚೆನ್ನಾಗಿ ತಿಳಿದಿದೆ. ನಾವು ಕಠಿಣ ತಪಸ್ಸಿನಲ್ಲಿ ಏಕಾಗ್ರತೆಯಲ್ಲಿ ನಂಬಿಕೆಯನ್ನಿಟ್ಟ ಋಷಿಗಳು. ನಿಮ್ಮಿಂದ, ನಿಮ್ಮ ಲೋಕದ ಅಪ್ಸರೆಯರಿಂದ ತಪಸ್ಸನ್ನ ಭಂಗಗೊಳಿಸಲು ಸಾಧ್ಯವೇ ಇಲ್ಲ. ಯಾಕೆಂದರೆ ಇಂದ್ರಲೋಕದಲ್ಲಿರುವ ಅಪ್ಸರೆಯರಿಗಿಂತಲೂ ಬಹುಪಟ್ಟು ಸುಂದರವಾದ ಅಪ್ಸರೆಯರನ್ನ ಸೃಷ್ಟಿಸುವ ಸಾಮರ್ಥ್ಯ ನಮ್ಮಲ್ಲಿದೆ. ನಮ್ಮಲ್ಲಿರುವ ತಪಸ್ಸಿನ ಶಕ್ತಿ ಎಂತಹ ಸುಂದರಿಯನ್ನಾದರೂ ಕೂಡ ಸೃಷ್ಟಿಸಬಹುದು ಎಂದು ಹೇಳುತ್ತಾ ನರ ಮತ್ತು ನಾರಾಯಣರು ತಮ್ಮ ತೊಡೆಯಿಂದ ಒಬ್ಬಳು ಸುಂದರವಾದ ಸ್ತ್ರೀಯನ್ನ ಸೃಷ್ಟಿ ಮಾಡಿದರು. ಆಕೆಯೇ ಊರ್ವಶಿ. ಹೀಗೆ ನರ ಹಾಗೂ ನಾರಾಯಣನಿಂದ ಜನಿಸಿದ ಊರ್ವಶಿ ಇಂದ್ರಲೋಕ ಸೇರಿದ್ದಾದ್ರೂ ಹೇಗೆ ಅನ್ನೋದು ಇಲ್ಲಿ ಪ್ರಶ್ನೆ. ಅದು ಹೇಗೆ ಅಂದ್ರೆ, ನರ ಮತ್ತು ನಾರಾಯಣರಂತಹ ಜ್ಞಾನವುಳ್ಳ ಮತ್ತು ತಪಸ್ವಿ ಜನರನ್ನ ಮೋಸಗೊಳಿಸಿದ ನಂತರ ಇಂದ್ರನಿಗೆ ತನ್ನ ತಪ್ಪಿನ ಅರಿವಾಗತ್ತೆ. ಇಂದ್ರನು ನರ ನಾರಾಯಣರಲ್ಲಿ ಕ್ಷಮೆ ಕೇಳುತ್ತಾನೆ. ನರ ಮತ್ತು ನಾರಾಯಣರು ಇಂದ್ರನನ್ನ ಕ್ಷಮಿಸ್ತಾರೆ. ಅಲ್ಲದೆ ಊರ್ವಶಿಯನ್ನ ಇಂದ್ರನ ಲೋಕಕ್ಕೆ ಕಳುಹಿಸುತ್ತಾರೆ. ಊರ್ವಶಿ ಇಂದ್ರ ಲೋಕಕ್ಕೆ ಹೋದ ನಂತರ ಅಲ್ಲಿನ ಅತ್ಯಂತ ಸುಂದರಿ ಅಪ್ಸರೆಯಾದಳು. ಋಷಿಗಳ ತಪಸ್ಸಿನಿಂದ ಜನಿಸಿದ ಊರ್ವಶಿ ಸುಂದರಿ ಮಾತ್ರವಲ್ಲದೆ ಜ್ಞಾನಿಯೂ ಆಗಿದ್ದರಿಂದ ದೇವರಾಜ ಇಂದ್ರನಿಗೆ ಊರ್ವಶಿ ತುಂಬಾ ಪ್ರಿಯಳಾಗಿದ್ದಳು. ದೇವರಾಜ ಇಂದ್ರ ಕೂಡ ಊರ್ವಶಿಯಿಂದ ಅನೇಕ ಸಲಹೆಗಳನ್ನ ಪಡೆಯುತ್ತಿದ್ದನಂತೆ. ಸ್ವರ್ಗದ ಅತ್ಯಂತ ಸುಂದರ ಅಪ್ಸರೆ ಊರ್ವಶಿ ಎಷ್ಟು ನೈಸರ್ಗಿಕವಾಗಿ ಸುಂದರವಾಗಿದ್ದಳೆಂದರೆ ಆಕೆಯನ್ನ ಅವಳನ್ನ ನೋಡಿದ ಯಾರಾದರೂ ಆಕೆಯತ್ತ ಆಕರ್ಷಿತರಾಗುತ್ತಿದ್ದರು. ಇನ್ನು ಮತ್ತೊಂದು ವಿಶೇಷತೆ ಏನಪ್ಪಾ ಅಂದರೆ, ಊರ್ವಶಿಗೂ ತನ್ನ ರೂಪ ಬದಲಾಯಿಸಿಕೊಳ್ಳುವ ಶಕ್ತಿ ಇತ್ತು. ಊರ್ವಶಿ ಆಗಾಗ ಭೂಮಿಗೆ ಭೇಟಿಯನ್ನ ನೀಡಲು ತನ್ನ ರೂಪವನ್ನ ಬದಲಾಯಿಸಿಕೊಂಡು ಬರುತ್ತಿದ್ದಳಂತೆ. ಆಕೆಯತ್ತ ಆಕರ್ಷಿತನಾದ ಪುರುಷನು ಆಕೆಯನ್ನ ವಿವಾಹವಾಗಿ ಒಂದಿಷ್ಟು ಸಮಯ ಆಕೆಯೊಂದಿಗೆ ಇರುತ್ತಿದ್ದನು. ಊರ್ವಶಿಗೆ ಎಷ್ಟೇ ವಯಸ್ಸಾದರೂ ಆಕೆಯ ಯೌವನ 18 ವರ್ಷದ ಹುಡುಗಿಯಂತೆಯೇ ಇತ್ತು. ಇದರರ್ಥ ಕಾಲವು ಊರ್ವಶಿಯ ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ. ಊರ್ವಶಿಯ ದೇಹವು ಯಾವಾಗಲೂ ಯೌವನದಿಂದ ಕೂಡಿತ್ತು. ಊರ್ವಶಿ ನೃತ್ಯ ಮತ್ತು ಹಾಡುಗಾರಿಕೆಯಂತಹ ಹಲವು ಕಲೆಗಳಲ್ಲಿಯೂ ಪ್ರವೀಣಳಾಗಿದ್ದಳು. ಇಂಥ ಸುಂದರಿಯ ಬಗ್ಗೆ ಕೇಳಿದರೆ ಈಗಲೂ ರಸಿಕರ ಕಣ್ಣುಗಳು ಅರಳುತ್ವೆ, ಕಣ್ಣುಗಳು ನೆಟ್ಟಗಾಗತ್ವೆ. ಅಂತಹ ಅಪ್ರತಿಮ ಸುಂದರಿ ಈ ಊರ್ವಶಿ. ನೋಡಿದ್ರಲ್ಲ ಊರ್ವಶಿ ಯಾರು, ಆಕೆಯ ಸೌಂದರ್ಯ ಎಂತಹದ್ದು ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ತಿಳ್ಕೊಂಡಿದ್ದೀವಿ. ಇಷ್ಟವಾಗಿದ್ರೆ ಖಂಡಿತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧರ್ಮೋ ರಕ್ಷಿತಿ ರಕ್ಷಿತಃ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮುಂದೆ ಇಂಥದ್ದೇ ಮತ್ತೊಂದು ವಿಶೇಷವಾದ ಸ್ಟೋರಿ ಜೊತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ನಮಸ್ಕಾರ.